ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ Headlines. ಮೋದಿ ಸರ್ಕಾರದಿಂದ ಮಹತ್ವದ ನಿರ್ಧಾರ, ದೇಶದಲ್ಲಿ ಜಾತಿ ಗಣತಿಗೆ ಕೇಂದ್ರ ಸರ್ಕಾರ ಅಸ್ತು. ಸಂಪುಟ ಸಭೆ ಬಳಿಕ ಅಶ್ವಿನಿ ವೈಷ್ಣವ್ ಮಾಹಿತಿ. ಕೆಲವೇ ಕ್ಷಣಗಳಲ್ಲಿ ಸೂಪರ್ ಕ್ಯಾಬಿನೆಟ್ ಮೀಟಿಂಗ್, ಪಾಕಿಸ್ತಾನ ವಿರುದ್ಧ ಪ್ರತಿಕಾರದ ಬಗ್ಗೆ ಚರ್ಚೆ, ಪಾಕ್ ವಿರುದ್ಧ ಅಭಿಪ್ರಾಯ ಸಂಗ್ರಹಿಸಿ ಪ್ರಧಾನಿ ಮೋದಿ. ಭಾರತದ ಜಲಯುದ್ಧಕ್ಕೆ ತತ್ತರಿಸಿದ ಪಾಕಿಸ್ತಾನ, ಶತ್ರು ರಾಷ್ಟ್ರಕ್ಕೆ ನೀರಿನ ಹರಿವು ನಿಲ್ಲಿಸಿರುವ ಕೇಂದ್ರ, ಒಂದೇ ವಾರದಲ್ಲಿ ಒಣಗಿದ ಚೆನಾಬ್ ನದಿ. ಭಾರತ ಪಾಕ್ ಗಡಿಯಲ್ಲಿ ಯುದ್ಧ ಕಾರ್ಮೋಡ, ದಿಢೀರ್ ರಷ್ಯಾ ಪ್ರವಾಸ ರದ್ದುಗೊಳಿಸಿದ ನಮೋ, ಮೋದಿ ಬದಲು ಹಿರಿಯ ಅಧಿಕಾರಿಗಳು ಭೇಟಿ. ಅಯೋಧ್ಯೆಯಲ್ಲಿ ಹೊಸ ಬಾಬ್ರಿ ಮಸೀದಿ ನಿರ್ಮಾಣ, ಪಾಕ್ ಸೈನಿಕರು ಇಟ್ಟಿಗೆ ಇಡುವ ಕಾಲ ದೂರವಿಲ್ಲ, ನಾಲಿಗೆ ಹರಿಬಿಟ್ಟ ಪಾಕ್ ಸಂಸದೆ ಪಶ್ವಾಲ. ಪಹಲ್ಗಾಮ್ನಲ್ಲಿ ಯುದ್ಧದ ಕಾರ್ಮೋಡ ಈಗ ಆವರಿಸಿರುವ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಮತ್ತೊಂದು ಮಹತ್ವದ ನಿರ್ಧಾರಕ್ಕೆ ಮುಂದಾಗಿದೆ. ಒಂದು ಕಡೆ ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಜಾತಿ ಗಣತಿ ಚರ್ಚೆ ಸಾಕಷ್ಟು ಪರವಿರೋಧ ಚರ್ಚೆ ಆಗ್ತಾ ಇತ್ತು. ಈ ಚರ್ಚೆ ಬೆನ್ನಲ್ಲೇ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಮಹತ್ವದ ನಿರ್ಧಾರಕ್ಕೆ ಮುಂದಾಗಿದೆ. ಅದು ದೇಶದಲ್ಲಿ ಜಾತಿ ಗಣತಿ ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಇನ್ನು ಸಂಪುಟ ಸಭೆ ಬಳಿಕ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಈಗ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು ದೇಶದಾದ್ಯಂತ ಜಾತಿ ಗಣತಿಯನ್ನ ನಡೆಸಲಿಕ್ಕೆ ಸಭೆಯಲ್ಲಿ ಇವತ್ತು ತೀರ್ಮಾನಕ್ಕೆ ಮುಂದಾಗಿದ್ದಾರೆ. ರಾಷ್ಟ್ರೀಯ ಜಾತಿ ಗಣತಿ ಜೊತೆಗೆ ಜನಗಣತಿ ಜೊತೆಗೆ ಜಾತಿ ಗಣತಿ ಕೂಡ ನಡೆಸ್ತೀವಿ ಅಂತ ಈಗ ತೀರ್ಮಾನಕ್ಕೆ ಬಂದಿದ್ದಾರೆ. ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಮಹತ್ವದ ನಿರ್ಧಾರವನ್ನ ಮಾಡಿದ್ರು. ಇದು ಕೇಂದ್ರ ಸರ್ಕಾರದ ಮತ್ತೊಂದು ಮಹತ್ವದ ನಿರ್ಧಾರ. ಒಂದು ಕಡೆ ಈ ಪಹಲ್ಗಾಮ್ ದಾಳಿಗೆ ಪ್ರತಿಕಾರಕ್ಕೆ ಈಗ ಸಭೆಗಳ ಮೇಲೆ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಆ ಬೆಳವಣಿಗೆ ಬೆನ್ನಲ್ಲೇ ಮತ್ತೊಂದು ಅಚ್ಚರಿಯ ಬೆಳವಣಿಗೆ ಅಂದ್ರೆ ಕೇಂದ್ರ ಸರ್ಕಾರವೇ ಈಗ ಜಾತಿ ಗಣತಿಯನ್ನ ನಡೆಸ್ತೀವಿ, ಜನಗಣತಿ ಜೊತೆಗೆ ಜಾತಿ ಗಣತಿನೂ ಕೂಡ ನಡೆಸ್ತೀವಿ, ರಾಷ್ಟ್ರೀಯ ಜನಗಣತಿ ಅದ್ರ ಜೊತೆಗೆ ಜಾತಿ ಗಣತಿ ಕೂಡ ನಾವು ನಡೆಸ್ತೀವಿ ಅಂತ ಈಗ ತೀರ್ಮಾನ ಮಾಡದಂತೆ ಕಾಣಿಸ್ತಾ ಇದೆ. ಒಂದು ಕಡೆ ಆ, ಈಗ ಮೊನ್ನೆ ನಮ್ಮ ರಾಜ್ಯದಲ್ಲೂ ಕೂಡ ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಕ್ಯಾಬಿನೆಟ್ನಲ್ಲಿ ಮಂಡನೆಯನ್ನ ಮಾಡಿದ್ರು ಸಿದ್ದರಾಮಯ್ಯನವರು. ಯಾಕಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ವರದಿ ಮಂಡನೆ ಆಗಿತ್ತು, ಅದು ಅವೈಜ್ಞಾನಿಕ ಅಂತ ಒಂದು ಕಡೆ ಆ ಇಲ್ಲಿ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇತ್ತು.
ಆ ಬೆನ್ನಲ್ಲೇ ನೋಡಿ ಇವಾಗ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ, ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಸಾಕಷ್ಟು ಜನ ಸಂಪುಟ ಸಚಿವರ ನೇತೃತ್ವದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು, ಅಮಿತ್ ಶಾ ಕೂಡ ಇದ್ದಾರೆ, ಅದ್ರ ಜೊತೆಗೆ ಅಶ್ವಿನಿ ವೈಷ್ಣವ್ ಸೇರಿದಂತೆ ಸಾಕಷ್ಟು ಜನ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅಂದ್ರೆ ಯಾವ ರಾಜ್ಯವೂ ಕೂಡ ಜಾತಿ ಗಣತಿಯನ್ನು ನಡೆಸೋದು ಬೇಡ, ಯಾವ ರಾಜ್ಯವೂ ಪ್ರತ್ಯೇಕವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬೇಡ, ಕೇಂದ್ರ ಸರ್ಕಾರವೇ ಜಾತಿ ಗಣತಿಯನ್ನು ನಡೆಸುತ್ತೆ. ಇದು ಇವತ್ತಿನ ಬೆಳವಣಿಗೆ. ಈ ಹಿಂದೆ ಜಾತಿ ಗಣತಿ ವಿಚಾರದಲ್ಲಿ ರಾಜಕೀಯ ಮಾಡಿದ್ದಾರೆ. ಇನ್ನು ಜಾತಿ ಗಣತಿ ವಿಚಾರದಲ್ಲಿ ಕೆಲ ಸರ್ಕಾರಗಳು ರಾಜಕೀಯ ಮಾಡಿವೆ, ಒಂದಿಷ್ಟು ಪರ ವಿರೋಧ ಚರ್ಚೆಗಳಾಗಿದ್ದಾವೆ. ಕೇಂದ್ರ ಸರ್ಕಾರ ದೇಶದಲ್ಲಿ ಜಾತಿ ಗಣತಿ ಸರ್ವೆ ಮಾಡುತ್ತೆ. ಜಾತಿ ಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ. ರಾಜಕೀಯ ಮಾಡೋದು ಸರಿಯಲ್ಲ. ಕಾಂಗ್ರೆಸ್ ಆಡಳಿತವಿರುವಂತಹ ರಾಜ್ಯಗಳಲ್ಲಿ ಅವೈಜ್ಞಾನಿಕ ಸಮೀಕ್ಷೆ ಆಗಿದೆ. ಈ ರಾಜ್ಯದಲ್ಲೂ ಕೂಡ, ಈಗ ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂತಹ ಚರ್ಚೆ ಆಗ್ತಾ ಇದೆಯಲ್ಲ. ಸಿದ್ದರಾಮಯ್ಯವರು ಮೊದಲ ಅವಧಿಗೆ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲೇ ಅವರು ಕಾಂತರಾಜ್ಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆ ಜವಾಬ್ದಾರಿ ಪ್ರಕಾರವಾಗಿ ಈಗ ವರದಿ ಮಂಡನೆ ಆಗಿದೆ. ಅದು ಅವೈಜ್ಞಾನಿಕ ಅಂತ ಬಿಜೆಪಿ ಸೇರಿದಂತೆ ಸ್ವಪಕ್ಷದ ಕಾಂಗ್ರೆಸ್ನಲ್ಲೂ ಸಾಕಷ್ಟು ಲಿಂಗಾಯತ ಒಕ್ಕಲಿಗ ಸಮುದಾಯದವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಕೂಡ ಪ್ರತ್ಯೇಕವಾದಂತಹ ಜಾತಿ ಗಣತಿಯನ್ನ ನಡೆಸೋದು ಬೇಡ ಅಂತ ಒಂದು ಕಡೆ ಎಲ್ಲ ರಾಜ್ಯಗಳಿಗೂ ಕೇಂದ್ರ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ, ಸೂಚನೆಯನ್ನ ಕೊಟ್ಟಿದೆ. ಅದರ ಬೆನ್ನಲ್ಲೇ ಕೇಂದ್ರ ಸರ್ಕಾರವೇ ಜಾತಿ ಗಣತಿ, ಅದ್ರ ಜೊತೆಗೆ ಜನಗಣತಿ ಎರಡನ್ನೂ ಕೂಡ ನಾವು ಜ ನಾವು ಜಾರಿ ಮಾಡ್ತೀವಿ ಅಂತ ಒಂದು ಕಡೆ ಅಶ್ವಿನಿ ವೈಷ್ಣವ್ ಸೇರಿದಂತೆ, ಮೋದಿ ಸೇರಿದಂತೆ, ಅಮಿತ್ ಶಾ ಸೇರಿದಂತೆ ಸಾಕಷ್ಟು ಜನ ಘಟಾನುಘಟಿ ಸಚಿವರ ಸಮ್ಮುಖದಲ್ಲಿ ತೀರ್ಮಾನಕ್ಕೆ ಬಂದಿದ್ದಾರೆ.
Caste enumeration should be to ensure that a social fabric is not disturbed by politics. Caste enumeration should be transparently included. I am emphasizing the word transparently, transparently included in the census instead of surveys. This will strengthen the social and economic structure of our society while the nation continues to progress. Under the leadership of our Prime Minister Shri Narendra Modi ji, the Cabinet Committee of Political Affairs has decided today, that is thirtieth April twenty twenty-five, that caste enumeration should be included in the forthcoming census. This demonstrates that a government is committed to the values and interests of a society and country. Like in the past, when our government had introduced ten percent reservation for the economically weaker sections of the society without causing any stress in any section of the society. To ensure that a social fabric is not disturbed by politics, caste enumeration should be transparently included. I am emphasizing the word transparently. Transparent.
ಜಾತಿ ಗಣತಿಗೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ನೀಡಿದೆ. ಸಂಜೆ ಏಳು ಗಂಟೆಗೆ ರಾಹುಲ್ ಗಾಂಧಿ ಸುದ್ದಿಗೋಷ್ಠಿ ಕೂಡ ನಡೆಸ್ತಾರೆ. ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಮಹತ್ವದ ಸುದ್ದಿಗೋಷ್ಠಿಯನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ನಡೆಸ್ತಾರೆ. ಕೆಲವೇ ಕ್ಷಣಗಳಲ್ಲಿ ಸೂಪರ್ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಈಗಾಗಲೇ C C S, C C P A cabinet meeting ಕೂಡ ಈಗ ಮುಕ್ತಾಯ ಆಗುತ್ತೆ. ರಾಹುಲ್ ಗಾಂಧಿ ಅವರು ಕೂಡ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ಒಪ್ಪಿಗೆಯನ್ನ ಕೊಟ್ಟಿದ್ರು ರಾಹುಲ್ ಗಾಂಧಿ ಅವರು. ಯಾಕಂದ್ರೆ ಸಿದ್ದರಾಮಯ್ಯನವರು ಈಗೇನೀಗ ವರದಿ ಮಂಡನೆ ಮಾಡಿದ್ರಲ್ಲ, ಅದಕ್ಕೆ ರಾಹುಲ್ ಗಾಂಧಿ ಅವರ ಸಮ್ಮತಿ ಇತ್ತು. ಆದ್ರೆ ಕೇಂದ್ರ ಸರ್ಕಾರದ ಜಾತಿ ಗಣತಿ ವಿಚಾರಕ್ಕೆ ರಾಹುಲ್ ಗಾಂಧಿ ಅವರ ಅಭಿಪ್ರಾಯ ಏನಿದೆ ಗೊತ್ತಿಲ್ವಲ್ಲ. ಜಾತಿ ಗಣತಿಗೆ ಒಂದು ಕಡೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡಿದೆ, ಇನ್ನು ಕೇಂದ್ರ ಸರ್ಕಾರದ ಒಪ್ಪಿಗೆ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇವತ್ತು ಸಂಜೆ ಏಳು ಗಂಟೆಗೆ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ. ಜಾತಿ ಗಣತಿಗೆ ಈಗಾಗಲೇ ರಾಹುಲ್ ಗಾಂಧಿ ಪಟ್ಟನ್ನ ಹಿಡಿದಿದ್ರು, ಜಾತಿ ಗಣತಿ ಆಗ್ಲೇಬೇಕು ಅಂತ ಹೇಳ್ತಾ ಇದ್ರು. ಇದೀಗ ದಿಢೀರ್ ಸುದ್ದಿಗೋಷ್ಠಿಯನ್ನ ರಾಹುಲ್ ಗಾಂಧಿ ಕರೆದಿದ್ದಾರೆ. ರಾಹುಲ್ ಗಾಂಧಿ ಕರೆದಿರುವ ಸುದ್ದಿಗೋಷ್ಠಿಯಲ್ಲಿ ಏನ್ ತೀರ್ಮಾನ ಮಾಡ್ತಾರೆ? ಕೇಂದ್ರ ಸರ್ಕಾರದ ಈ ಜಾತಿ ಗಣತಿ ಒಪ್ಪಿಗೆಗೆ ಸಂಬಂಧಪಟ್ಟ ಹಾಗೆ ಅಪಸ್ವರ ಎತ್ತುತ್ತಾರ, ಓಕೆ ಅಂತಾರ? ಇದು ಬಹಳ ಮುಖ್ಯ ಆಗುತ್ತೆ. ಕಾಂಗ್ರೆಸ್ನವರ ನಿಲುವೇನು ಹಾಗಾದ್ರೆ ಈ ವಿಚಾರದಲ್ಲಿ? ಇದು ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಮೊನ್ನೆ ಸದನದಲ್ಲಿ ಈ ವರದಿಯನ್ನು ಮಂಡನೆ ಮಾಡಲಿಕ್ಕೆ ಹೋದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಸಮ್ಮತಿ ಕೂಡ ಇತ್ತು, ಬಹುತೇಕ ಕಾಂಗ್ರೆಸ್ ನಾಯಕರ ಸಮ್ಮತಿ ಕೂಡ ಇತ್ತು. ಆದ್ರೆ ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿಯನ್ನ ಮಾಡ್ತೀವಿ, ಜಾತಿ ಗಣತಿ ಜೊತೆಗೆ ಜನಗಣತಿನೂ ಕೂಡ ಮಾಡ್ತೀವಿ. ರಾಹುಲ್ ಗಾಂಧಿ ಅವರ ನಿಲುವೇನು? ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿಲುವೇನು? ಕೆ ಸಿ ವೇಣುಗೋಪಾಲ್ ಅವರ ನಿಲುವೇನು? ಸೋನಿಯಾ ಗಾಂಧಿ ಅವರ ನಿಲುವೇನು? ಇದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರದವರ ಜಾತಿ ಗಣತಿ ಜನಗಣತಿಗೆ ರಾಹುಲ್ ಗಾಂಧಿ ಅವರು ಏನಾದರೂ ಓಕೆ ಅಂತಾರ ಅಥವಾ ರಾಹುಲ್ ಗಾಂಧಿ ಏನಾದರೂ ಅಪಸ್ವರ ಏನಾದರೂ ಎತ್ತುತ್ತಾರ ಅನ್ನೋದು ಸದ್ಯಕ್ಕೆ ಈಗ ಬಹಳ ಕುತೂಹಲ ಕೆರಳಿಸ್ತಾ ಇರುವಂತಹ ವಿಚಾರ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ದುರ್ಗದ ಕೊಡ್ತಾ ಹೋಗ್ತಾರೆ. ಹನುಮಂತು, ನಮ್ಮ ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಜಾತಿ ಜನಗಣತಿ ವಿಚಾರಕ್ಕೆ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗಿದ್ವು. ಪರ ವಿರೋಧದ ಚರ್ಚೆಯ ಮಧ್ಯದಲ್ಲೇ ಸಿದ್ದರಾಮಯ್ಯನವರು ಜಾತಿ ಗಣತಿ ವರದಿಯನ್ನ ಮಂಡನೆ ಮಾಡಿದ್ರು. ಆದ್ರೆ ಜಾರಿ ಆಗಕ್ ಬಿಡಲ್ಲ ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈ ಗೊಡವಿನ ಮಧ್ಯೆನೆ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡ್ತೀವಿ, ಜೊತೆಗೆ ಜನಗಣತಿ ಮಾಡ್ತೀವಿ, ಯಾವ ರಾಜ್ಯವೂ ಮಾಡಬಾರ್ದು ಅಂತ ಒಂದ್ ಕಡೆ ತೆರೆ ಎಳೆದಿದೆ. ರಾಹುಲ್ ಗಾಂಧಿ ಅವರ ನಿಲುವು ಏನಾಗಿರ್ಬೋದು ಅಂತ ಮುಂದೆ?
ಸಚಿನ್, ಇಡೀ ದೇಶದಲ್ಲಿ ಜಾತಿ ಜನಗಣತಿಯ ವರದಿ ಕಿಚ್ಚು ಹೆಚ್ಚಾಗಿತ್ತು. ಅನೇಕ ರೀತಿ ಅನೇಕ ಕಡೆಗಳ ಚರ್ಚೆಗಳು ಜೋರಾಗಿತ್ತು. ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರು ಈ ವರದಿಯನ್ನ ರಾಜ್ಯದಲ್ಲಿ ಮಂಡಿಸುವ ಮುನ್ನ, ಅಂದ್ರೆ ಕ್ಯಾಬಿನೆಟ್ಗೆ ವಿಶೇಷ ಸಚಿವ ಸಂಪುಟ ಸಭೆ ಸಭೆಯಲ್ಲಿ ವರದಿಯನ್ನ ಏನ್ ಸೀಲ್ಡ್ ಬಾಕ್ಸ್ ನಲ್ಲಿ ಇದ್ದಂತದನ್ನ ಓಪನ್ ಮಾಡುವ ಮುನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಹಾಗೂ ರಾಹುಲ್ ಗಾಂಧಿ ಅವರ ಜೊತೆಗೆ ಸಾಕಷ್ಟು ಸುದೀರ್ಘವಾದಂತಹ ಒಂದಷ್ಟು ಮಾತುಕತೆಯನ್ನ ನಡೆಸಿದ್ರು. ಬಹಳ ಸ್ಪಷ್ಟವಾಗಿ ಹೈಕಮಾಂಡ್ ನಾಯಕರೇ ಸ್ವತಃ ಇದರ ಬೆನ್ನಿಗೆ ಇದ್ರು. ಯಾಕೆಂತಂದ ಹೇಳಿದ್ರೆ ಜಾತಿ ಜನಗಣತಿ ವರದಿ ಆಗಬೇಕು, ಅದರ ಪರವಾಗಿ ನಿಲ್ಲಬೇಕು ಅನ್ನೋಂತ ವಾದಗಳನ್ನ ಹೇಳಿದ್ರು. ಸ್ವತಃ ರಾಹುಲ್ ಗಾಂಧಿ ಅವರು ಕೂಡ ಅನೇಕ ಬಾರಿ ಹಿಂದುಳಿದ ವರ್ಗಗಳ ವಿಚಾರಕ್ಕೆ ಸಂಬಂಧಪಟ್ಟಂತ ಹಿನ್ನೆಲೆ ಅಹಿಂದ ವೋಟ್ ಬ್ಯಾಂಕ್ ಮೇಲೆ ಕೇಂದ್ರೀಕರಿಸಿಕೊಂಡು ಜಾತಿ ಜನಗಣತಿ ಆಗಬೇಕು ಅನ್ನೋಂತ ಒತ್ತಾಯವನ್ನ ಅನೇಕ ಬಾರಿ ಮಾಡಿದ್ರು. ಇದೀಗ ಕೇಂದ್ರ ಸರ್ಕಾರದ ಅಶ್ವಿನಿ ಅಶ್ವಿನಿ ವೈಷ್ಣವ್ ಸಚಿವರ ಕೇಂದ್ರ ಸಚಿವರಾದಂತಹ ಅಶ್ವಿನಿ ಅಶ್ವಿನಿ ವೈಷ್ಣವ್ ಅವರು ಮಾತಾಡ್ತಾ ಕ್ಯಾಬಿನೆಟ್ ನಲ್ಲಿ ಒಂದು ಮಹತ್ವವಾದಂತಹ ನಿರ್ಧಾರ ಆಗಿರುವಂತದ್ದು, ಕೇಂದ್ರ ಸರ್ಕಾರ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ನಿರ್ಧಾರ ಮಾಡಿರುವಂತದ್ದು. ಸಹಜವಾಗಿಯೇ ಜಾತಿ ಗಣತಿಯನ್ನಾಗಿರ್ಬೋದು ಅಥವಾ ಯಾವುದೇ ಸಮೀಕ್ಷೆ ಆಗಿರ್ಬೋದು, ಆ ಸಮೀಕ್ಷೆ ಮಾಡುವಂತಹ ಅಧಿಕಾರವನ್ನ ಕೇಂದ್ರ ಸರ್ಕಾರ ಹೊಂದಿದೆ ಹೊರತು ರಾಜ್ಯ ಸರ್ಕಾರ ಅಲ್ಲ. ಯಾವ ಕೆಲವೊಂದು ರಾಜ್ಯಗಳಲ್ಲಿ ಆ ಈ ರೀತಿಯ ಜಾತಿ ಜನಗಣತಿ ಮಾಡೋದ್ರ ಮೂಲಕ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಕೇಂದ್ರ ಸಚಿವರು ಕೂಡ ಹೇಳಿದ್ದಾರೆ. ಅಂದ್ರೆ ನೇರವಾಗಿ ಕರ್ನಾಟಕದ ವಿಚಾರವನ್ನು ಕೂಡ ಪರೋಕ್ಷವಾಗಿ ಅದನ್ನು ಪ್ರಸ್ತಾಪ ಮಾಡಿರುವಂತದ್ದು. ಮುಂಬರುವಂತ ದಿನಗಳಲ್ಲಿ ಜಾತಿ ಜನಗಣತಿಯ ಜೊತೆಗೆ ಜಾತಿ ಜನಗಣತಿ ಮಾಡುವಂತ ವಿಚಾರದಲ್ಲಿ ಕಾಂಗ್ರೆಸ್ ಕೂಡ ಇಷ್ಟು ದಿನಗಳ ಕಾಲ ಜಾತಿ ಜನಗಣತಿಗೆ ಒತ್ತಾಯ ಮಾಡ್ತಾ ಬಂದಿತ್ತು. ಮತ್ತೆ ಇಡೀ ದೇಶದಲ್ಲಿ ಅಹಿಂದ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿತ್ತು. ಇದೀಗ ಯಾವ ನಡೆಯನ್ನ ಅನುಸರಿಸ್ತಾರೆ? ಕೇಂದ್ರ ಸರ್ಕಾರದ ಪರವ ನಿಲುವನ್ನ ಸ್ವಾಗತ ಮಾಡ್ತಾರಾ ಅಥವಾ ಬೇರೆದ್ದೇ ಏನಾದ್ರೂ ರಾಗ ತೆಗಿತಾರಾ ಅನ್ನುವಂತ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಆದ್ರೆ ಸಹಜವಾಗಿ ಇಷ್ಟು ದಿನ ಜಾತಿ ಜನಗಣತಿ ಆಗಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿರೋದ್ರಿಂದ ಅವರ ಬೆಂಬಲವೂ ಕೂಡ ಸಿಗಬಹುದು ಅನ್ನುವಂತ ಒಂದಷ್ಟು ಆಪ್ತ ಮಾತುಕತೆ ಈಗ ಕಾಂಗ್ರೆಸ್ ವಲಯದಿಂದ ಕೇಳಿ ಬರ್ತಾ ಇರುವಂತದ್ದು.
ಧನ್ಯವಾದ ಹನುಮಂತು ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಅಪಸ್ವರಗಳು ಎದ್ದಿದ್ವು. ಸ್ವತಃ ಕಾಂಗ್ರೆಸ್ ಪಕ್ಷದಲ್ಲೇ ಒಕ್ಕಲಿಗ ಲಿಂಗಾಯತ ಸಮುದಾಯದವರು ಪ್ರಬಲವಾದಂತಹ ಟೀಕೆಯನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ರೆಡ್ಡಿ ಸಮುದಾಯ, ಗೊಲ್ಲ ಸಮುದಾಯದವರು ಕೂಡ ಬೇಡ, ಈ ಜಾತಿ ಗಣತಿ ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ, ಅಧ್ಯಕ್ಷರ ಸಹಿ ಇಲ್ಲ, ಸದಸ್ಯರುಗಳ ಸಹಿ ಇಲ್ಲ, ಹಾಗಾಗಿ ಜಾತಿ ಗಣತಿ ಜಾರಿ ಆಗ್ಲಿಕ್ಕೆ ನಾವು ಬಿಡಲ್ಲ, ಜಾತಿ ಗಣತಿ ಜಾರಿ ಆದ್ರೆ ಸರ್ಕಾರವೇ ಉಳಿಯಲ್ಲ. ಇದು ಕಾಂಗ್ರೆಸ್ ಪಕ್ಷದ ಪ್ರಮುಖ ಸಚಿವರುಗಳು, ಶಾಸಕರುಗಳು ಹೇಳ್ತಾ ಇದ್ದಂತಹ ಮಾತು. ಈ ಬೆನ್ನಲ್ಲೇ ಬಿಜೆಪಿಯವರು ಕೂಡ ಈ ಜಾತಿ ಜನಗಣತಿ ವರದಿ ಜಾರಿ ಆಗ್ಲಿಕ್ಕೆ ನಾವು ಬಿಡಲ್ಲ ಅಂತ ಹೇಳ್ತಾ ಇದ್ರು. ಈ ಬೆಳವಣಿಗೆಗಳ ಮಧ್ಯದಲ್ಲೇ ಒಂದು ಕ್ಷಿಪ್ರ ಬೆಳವಣಿಗೆ ಕೇಂದ್ರದಿಂದ ನಡೆದಿದೆ. ಒಂದು ಕ್ಷಿಪ್ರ ಬೆಳವಣಿಗೆ, ಬಹಳ ಅಚ್ಚರಿಯ ಬೆಳವಣಿಗೆ ಅಂದ್ರೆ ಕೇಂದ್ರದವರೇ ಎಲ್ಲ ರಾಜ್ಯದವರಿಗೂ ಒಂದು ಸೂಚನೆಯನ್ನ ಕೊಟ್ಟಿದೆ, ಜಾತಿ ಜನಗಣತಿ ಯಾರು ಕೂಡ ಮಾಡೋದು ಬೇಡ, ಜಾತಿ ಗಣತಿ ಜೊತೆಗೆ ಜನಗಣತಿಯೂ ಕೂಡ ನಾವೇ ಮಾಡ್ತೀವಿ. ಹಾಗಾಗಿ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ತಲೆ ಕೆಡಿಸ್ಕೊಳ್ಳೋದು ಬೇಡ, ಕೇಂದ್ರವೇ ಎಲ್ಲ ಒಂದು ಜಾತಿ ಗಣತಿ ಜನಗಣತಿಯನ್ನ ನಾವೇ ಮಾಡ್ತೀವಿ ಅಂತ ಹೇಳ್ತಾ ಇರೋದ್ರಿಂದ ಇದು ನಿಜಕ್ಕೂ ಕರ್ನಾಟಕ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರ ಬಹು ವರ್ಷದ ಒಂದು ಕನಸು ಏನಂದ್ರೆ, ಸಿದ್ದರಾಮಯ್ಯನವರ ಒಂದು ಅಧಿಕಾರ ಅವಧಿಯಲ್ಲೇ ಒಂದು ಜಾತಿ ಗಣತಿಯನ್ನ ನಾವು ಮಂಡನೆಯನ್ನ ಮಾಡಬೇಕು, ಜಾರಿ ಮಾಡಬೇಕು ಅನ್ನುವಂತಹ ಒಂದು ಕನಸನ್ನ ಕಾಣ್ತಾ ಇದ್ರು. ಹಾಗಾಗಿ ತರಾತುರಿಯಲ್ಲಿ ಒಂದಿಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇದ್ದು, ಕ್ಯಾಬಿನೆಟ್ ಮೀಟಿಂಗ್ ಕೂಡ ಕರೀತಾ ಇದ್ರು. ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಅಪಸ್ವರಗಳು ಎದ್ರು ಕೂಡ ಈ ಅಪಸ್ವರದ ಮಧ್ಯದಲ್ಲೇ ಜಾತಿ ಜನಗಣತಿ ಜಾರಿ ಮಾಡೇ ಸಿದ್ಧ ನಾನು ಅಂತ ಸಿದ್ದರಾಮಯ್ಯನವರು ಒಂದ್ ಕಡೆ ಶಪಥ ಕೂಡ ಮಾಡಿದ್ರು. ಅವರಿಗೆ ಹಿಂದುಳಿದ ವರ್ಗದ ನಾಯಕರುಗಳು ಮತ್ತೆ ಶೋಷಿತ ಸಮುದಾಯದ ನಾಯಕರುಗಳು ಸಾಕಷ್ಟು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಅಹಿಂದ ವರ್ಸಸ್ ಮೇಲ್ವರ್ಗ ಅನ್ನುವಂತಹ ಒಂದಿಷ್ಟು ಜಟಾಪಟಿ ಕೂಡ ರಾಜಕೀಯ ವಲಯದಲ್ಲಿ ಬಿಂಬಿಸಲಾಗ್ತಾ ಇತ್ತು. ಅದರ ಬೆನ್ನಲ್ಲೇ ಈಗ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಜಾತಿ ಜನಗಣತಿ ವಿಚಾರಕ್ಕೆ ಒಂದಿಷ್ಟು ಪುಕಾರುಗಳು ಎದ್ದಿದ್ವು, ಒಂದಿಷ್ಟು ಜಾತಿ ಗಣತಿ ಮಾಡಬೇಕು ಅನ್ನುವಂತಹ ಚರ್ಚೆಯು ಕೂಡ ಆಗ್ತಾ ಇತ್ತು. ಆದ್ರೆ ಈಗ ಕೇಂದ್ರ ಸರ್ಕಾರ ಬಹಳ ಅಚ್ಚರಿ ಅನ್ನುವ ಹಾಗೆ ನಿಜಕ್ಕೂ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬಿಗ್ ಶಾಕ್ ಅನ್ನು ಕೊಟ್ಟಿದೆ. ಜಾತಿ ಜನಗಣತಿ ಆಗ್ಲೇಬೇಕು ಅಂತ ರಾಹುಲ್ ಗಾಂಧಿ ಅವರು ಕೂಡ ಪಟ್ಟನ್ನ ಹಿಡ್ಕೊಂಡಿದ್ರು. ಈ ರಾಹುಲ್ ಗಾಂಧಿಯವರ ಈ ಪಟ್ಟು, ರಾಹುಲ್ ಗಾಂಧಿಯವರ ನಿಲುವು ಕೇವಲ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮಾತ್ರ ಬೆಂಬಲವೋ ಅಥವಾ ಮೋದಿ ಸರ್ಕಾರಕ್ಕೂ ಬೆಂಬಲ ಕೊಡ್ತಾರ ಅನ್ನೋದು ಇಲ್ಲಿ ಬಹಳ ಅಚ್ಚರಿಯಾದಂತ ಬೆಳವಣಿಗೆ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಬಹಳ ಅಚ್ಚರಿಯ ಬೆಳವಣಿಗೆಗಳು ನಡೀತು. ಬಹಳ ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡ್ರು. ಒಂದು ಕಡೆ ಆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಏನು ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ ಅನ್ನೋದ್ರ ಬಗ್ಗೆನೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ನಡೀತಾ ಇದೆ. ಬಹುಶಃ ಜಾತಿ ಜನಗಣತಿ ವಿಚಾರ ಇವತ್ತು ಪ್ರಸ್ತಾಪ ಆಗುತ್ತೆ ಅನ್ನುವಂಥ ಆ ವಿಚಾರಗಳು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಬಹಳ ಒಂದು ಅಚ್ಚರಿಯ ಬೆಳವಣಿಗೆ ಆಯಿತು. ಎಸ್, ಈಗ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಮಹಂತೇಶ್ ಅವರು ಈಗ ಸಂಪರ್ಕಕ್ಕೆ ಬಂದಿದ್ದಾರೆ. ಮಹಂತೇಶ್ ಅವರೇ ನಮಸ್ಕಾರ.
ಹೇಳಿ ಸರ್.
ಮಹಂತೇಶ್ ಅವರೇ, ಕೆಲವು ದಿನಗಳ ಹಿಂದೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಜಾತಿ ಜನಗಣತಿಯನ್ನ ಮಂಡನೆ ಮಾಡಿತ್ತು. ವರದಿ ಜಾರಿಯಾಗಬೇಕು ಅಂತ ಕೆಲವೊಂದು ಅಹಿಂದ ವರ್ಗ ಸೇರಿದಂತೆ ಶೋಷಿತ ಸಮುದಾಯದ ನಾಯಕರುಗಳು ಕೂಡ ಪಟ್ಟನ್ನ ಹಿಡಿದಿದ್ರು. ಪರ ವಿರೋಧ ಚರ್ಚೆ ಆಗ್ತಾ ಇತ್ತು. ಈ ಬೆಳವಣಿಗೆ ಮಧ್ಯದಲ್ಲೇ ಕೇಂದ್ರ ಸರ್ಕಾರ ನಾವೇ ಮಾಡ್ತೀವಿ, ಯಾರು ಕೂಡ ಜಾತಿ ಗಣತಿ ಮಾಡಬಾರ್ದು ಅಂತ ಈಗ ತಾಕೀತು ಮಾಡಿದೆ. ತಾವೇನಂತೀರಾ?
ನೋಡಿ, ಈಗ ದೇಶದ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ ದೇಶದಲ್ಲಿಯೂ ಸಹ ಯಾವ ಆಧಾರದ ಮೇಲೆ ಯಾವ ಜನಸಂಖ್ಯೆಗೆ ಅನುಗುಣವಾಗಿ ವಿತರಣೆ ಮಾಡಬೇಕನ್ನೋದು ಅನಿವಾರ್ಯವಾದ ಸಂಗತಿ.
ಹ್ಮ್ ಓಕೆ ಹ್ಮ್
ಹಾಗಾಗಿ ಭಾರತ ಕರ್ನಾಟಕ ರಾಜ್ಯದ ಮಾದರಿಯನ್ನೇ ಸಹ ದೇಶ ನೋಡುವಂತ ವ್ಯವಸ್ಥೆ ಆಗ್ತಾ ಇರೋದ್ರಿಂದ ಹೊಸ ತಿದ್ದುಪಡಿ ಆಗಿರ್ಬೋದು, ಹೊಸ ಜನಗಣತಿ ಆಗಿರ್ಬೋದು, ಆರ್ಥಿಕ ವಿಚಾರಗಳನ್ನಷ್ಟೇ ಅಲ್ಲದೆ ಈ ದೇಶದ ಸಂಪೂರ್ಣ ವಿಚಾರಗಳನ್ನ ಆಧಾರವಾಗಿಟ್ಟುಕೊಂಡು ಜನಗಣತಿಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇರೋದು ಬಹಳ ಒಳ್ಳೆ ವಿಚಾರ.
ಹ್ಮ್ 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 ಓಕೆ
ಕರ್ನಾಟಕ ರಾಜ್ಯ ಇಡೀ ದೇಶಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಅವರ ಹಲವಾರು ವಿಚಾರಗಳನ್ನು ನಾವು ಗಮನಿಸದೆ ಅಂತ ವಿಚಾರವನ್ನು ನೆನಪಿಟ್ಟುಕೊಂಡು ಅವರ ಆದೇಶದ ಮೇಲೆ ಅಥವಾ ಅವರ ಒಂದು ಜನಗಣತಿ ಆಧಾರ ಏನಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ದೇಶ ಮಾಡ್ಲಿಕ್ಕೆ ಕ್ಯಾಬಿನೆಟ್, ದೇಶದ ಕ್ಯಾಬಿನೆಟ್ ಸಚಿವ ಸಂಪುಟ ಒಪ್ಪಿಗೆ ಕೊಡ್ತಾ ಇದೆ ಅಂದ್ರೆ ಒಳ್ಳೆಯದು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಆದಷ್ಟು ಬೇಗ ಅದನ್ನ ಅನುಕೂಲ ಮಾಡ್ಲಿ ಅನ್ನೋದು ನಮ್ಮ ಒತ್ತಾಯ.
ಹ್ಮ್ ಮಹಂತೇಶ್ ಅವರೇ, ಆಲ್ರೆಡಿ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ಧಪಡಿಸಿದಂತಹ ವರದಿ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರ್ದಂತ ಬಿಜೆಪಿ ಸೇರಿದಂತೆ ಆ ನಿಮ್ಮ ಪಕ್ಷದಲ್ಲೇ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇತ್ತು. ಹಾಗಾದ್ರೆ ಸಿದ್ದರಾಮಯ್ಯನವರ ಕನಸು ಒಂದು ಕಡೆ ಅದು ನನಸಾಗಲ್ಲ ಅನ್ನೋದು ಆಯ್ತು, ಅಲ್ಲಿ ಸಾಬೀತಾಯ್ತು.
ನೋಡಿ, ಸಿದ್ದರಾಮಯ್ಯನವರ ಕನಸು ಸಾಬೀತು ಅನ್ನೋ ಬದಲು ದೇಶದ ಆರ್ಥಿಕ ವ್ಯವಸ್ಥೆಯನ್ನ, ರಾಜ್ಯದ ಆರ್ಥಿಕ ವ್ಯವಸ್ಥೆಯನ್ನ ಕೂಡ್ಕೊಂಡು ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಓಕೆ
ಒಬ್ಬ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರಾಗಿ ವಿಚಾರಗಳನ್ನು ಅಂತ ಹಾಗೆ ಎಲ್ಲ ಸಚಿವರು ಅದನ್ನ ತಿದ್ದುಪಡಿ ಬಹಳ ಮುಖ್ಯ.
ಹ್ಮ್ ಹ್ಮ್
ಯಾವುದೇ ಆಧಾರಕ್ಕೂ ಸ್ವ ಪ್ರತಿಷ್ಠೆಗೆ, ಸ್ವ ಹಿತಾಸಕ್ತಿಗೆ ಬಲಿಯಾಗದೇನೆ ರಾಜ್ಯದ ಹಿತಾಸಕ್ತಿಗೆ, ರಾಷ್ಟ್ರದ ಹಿತಾಸಕ್ತಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಮಾತುಗಳಿದೆ ಹೊರತು ಬೇರೆ ಇಲ್ಲ ಅನ್ನೋದನ್ನು ಸಹ ನಮ್ಮ ನಮ್ಮ ನಾಯಕರುಗಳು ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇನ್ನು ಬಿಜೆಪಿ ನಾಯಕರುಗಳು ಸಿದ್ದರಾಮಯ್ಯ ಅವರ ಹಾದಿಯಲ್ಲಿ ತಿಳಿಬೇಕು ಅನ್ನೋದು ಸ್ಪಷ್ಟ ನಿರ್ಧಾರ ಬರುತ್ತೆ.
ಹ್ಮ್ ಈಗ ಸಿದ್ದರಾಮಯ್ಯನವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗಾದ್ರೆ ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನ ಸೂಚಿಸುತ್ತೆ ಹಂಗಾದ್ರೆ ಜಾತಿ ಜನಗಣತಿ ವಿಚಾರದಲ್ಲಿ?
ನೋಡಿ, ಯಾ ಇಲ್ಲಿ ಒಂದು ಅರ್ಥ ಇದೆ. ಕೇಂದ್ರ ಸರ್ಕಾರದವರೇ ಕ್ಯಾಬಿನೆಟ್ ಅಲ್ಲಿ ಮಾಡ್ತೀವಿ ಅಂತಂದಾಗ ಅದನ್ನ ನಾವು ಒಪ್ಕೊಳ್ತೀವಿ.
ಹ್ಮ್ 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 ಓಕೆ
ಸರಿ, ಯಾಕೆ ಇದು ನಮ್ಮ ಹಾದಿಗೆ ಬಂದ್ರು, ಕಾಂಗ್ರೆಸ್ನವ್ರ ಹಾದಿಗೆ ಬಿಜೆಪಿ ಅವರು ಬರ್ತಾ ಇದಾರಲ್ಲ ಅನ್ನೋ ವಿಚಾರ ರಾಜ್ಯದ ಜನತೆಗೆ ಅರ್ಥ ಆಗುತ್ತೆ.
ಹ್ಮ್ ಓಕೆ ಓಕೆ
ಹಾಗಾಗಿ ಅದು ಒಳ್ಳೆಯದ ಒಳ್ಳೆ ದೇವರಿಗೆ ವಹಿಸೋದ್ರಿಂದ ಅದನ್ನು ಒಪ್ಪಿಸುವ ವ್ಯವಸ್ಥೆ ಆಗುತ್ತೆ.
ಹ್ಮ್ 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 ಧನ್ಯವಾದ ಧನ್ಯವಾದ ಮಹಾಂತೇಶ್ ಅವರೇ. ಒಟ್ಟಿನಲ್ಲಿ ನೀವು ಕೂಡ ಈಗ ಬೆಂಬಲವನ್ನ ಸೂಚಿಸ್ತಾ ಇದ್ದೀರಾ. ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರ ಒಂದು ಒಳ್ಳೆಯ ನಿರ್ಧಾರ. ಆದಷ್ಟು ಬೇಗ ಶೋಷಿತ ವರ್ಗದವರಿಗೆ ಒಂದು ನ್ಯಾಯ ಕೊಡಿಸಬೇಕು, ಆ ನಿಟ್ಟಿನಲ್ಲಿ ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಬೆಂಬಲವನ್ನ ಕೊಡ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಈಗ ಅಶ್ವವೇಗ ವಾಹಿನಿ ಜೊತೆ ಕಾಂಗ್ರೆಸ್ ಮುಖಂಡ ಮಹಾಂತೇಶ್ ಕೂಡ ಹೇಳಿದ್ರು. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಸೇನಾ ದಂಡ ನಾಯಕರಿಗೆ ಪರಮಾಧಿಕಾರ, ಭಾರತದ ಅಬ್ಬರಕ್ಕೆ ಪಾಕ್ ತತ್ತರ. ಸೂಪರ್ ಕ್ಯಾಬಿನೆಟ್ನಲ್ಲಿ ದೊಡ್ಡ ನಿರ್ಣಯ, ಸಕಲ ಸಜ್ಜಾಗಿ ನಿಂತಿದೆ ಸೇನಾಪಡೆ. ಸೇಡು ತೀರಿಸಿಕೊಳ್ಳಲು ಭಾರತ ರೆಡಿ, ಆಪರೇಷನ್ ಟಿಕ್ಕಾ, ಪಾಕ್ಗೆ ಪುಕ ಪುಕ. ಹೆಚ್ಚುತ್ತಲೇ ಇದೆ ಪಾಕಿಗಳಿಗೆ ಆತಂಕ, ನುಗ್ಗಿಯೇ ಬಿಡುತ್ತಾ ಭಾರತೀಯ ಸೇನೆ. ಪಾಕಿಸ್ತಾನ ಗಡಗಡ. ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
Welcome back. ಪಹಲ್ಗಾಮ್ನಲ್ಲಿ ಭಾರತೀಯರ ಇಪ್ಪತ್ತಾರು ಜನ ನರಮೇಧ ಆದ ನಂತರ ರಾಜತಾಂತ್ರಿಕ ಒಂದು ಯುದ್ಧಕ್ಕೆ ಭಾರತ ಮುಂದಾಗಿತ್ತು. ಅದರಲ್ಲಿ ಬಹಳ ಮುಖ್ಯವಾಗಿ ಭಾರತದ ಜಲಯುದ್ಧಕ್ಕೆ ಈಗ ಪಾಕಿಸ್ತಾನ ತತ್ತರಿಸಿದೆ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ಒಪ್ಪಂದವನ್ನೇ ಈಗ ಬ್ರೇಕ್ ಮಾಡಿದೆ. ಒಂದೇ ವಾರದಲ್ಲಿ ಈಗ ಚೆನಾಬ್ ನದಿ ಒಣಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪಾಕಿಸ್ತಾನದ ಚೆನಾಬ್ ನದಿ ಪಾಕ್ನ ಸಿಯಾಲ್ಕೋಟ್ನಲ್ಲಿ ಹರಿಯುವಂತಹ ನದಿ ಅದು. ಶತ್ರು ರಾಷ್ಟ್ರಕ್ಕೆ ನೀರಿನ ಹರಿವನ್ನ ಈಗ ಭಾರತ ನಿಲ್ಲಿಸಿರೋದ್ರಿಂದ ಚೆನಾಬ್ ನದಿ ಈಗ ಒಣಗೋಗಿದೆ ಒಂದೇ ವಾರದಲ್ಲಿ. pahalgam ಅಟ್ಯಾಕ್ ಬಳಿಕ ಭಾರತ ಈಗ ಜಲಯುದ್ಧಕ್ಕೆ ಮುಂದಾಗಿದೆ. ಭಾರತದ ಜಲಯುದ್ಧಕ್ಕೆ ಅಕ್ಷರಶಃ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಒಂದೇ ವಾರದಲ್ಲಿ ಚೆನಾಬ್ ನದಿ ಒಣಗಿರುವ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಒಂದೇ ವಾರಕ್ಕೆ ಪಾಕಿಸ್ತಾನ ಈ ರೀತಿಯಾಗಿ ನಲುಗೆ ಹೋಗಿದೆ ಅಂದಾಗ, ಇನ್ನು ಕೃಷಿಯನ್ನೇ ನಂಬಿಕೊಂಡಿರುವಂತಹ ಜನ, ಶೇಕಡ ಎಂಬತ್ತರಷ್ಟು ಸಿಂಧೂ ನದಿ ನೀರನ್ನೇ ನಂಬಿಕೊಂಡಿರುವಂತಹ ಆ ಭಾಗದ ರೈತಾಪಿ ಜನ ಮುಂದೇನ್ ಮಾಡ್ಬೇಕು? ಒಂದೇ ವಾರಕ್ಕೆ ತತ್ತರಿಸಿ ಹೋದ್ರೆ ಏನು ಲೈಫ್ ಲಾಂಗ್ ಇದೇ ರೀತಿಯಾದಂತಹ ಪರಿಸ್ಥಿತಿ. ಭಾರತ ಒಂದು ಸಲ ಮನಸ್ಸು ಮಾಡಿದ್ರೆ ಆ ಮನಸ್ಸನ್ನ ಬದಲಾಯಿಸೋಲ್ಲ ಇಂತಹ ಶತ್ರು ರಾಷ್ಟ್ರದ ವಿರುದ್ಧ ಅನ್ನೋದು ಇಲ್ಲಿ ಭಾರತೀಯರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕಿಂತಲೂ ಚೆನ್ನಾಗಿ ಪಾಕಿಸ್ತಾನದವರಿಗೆ ಗೊತ್ತಿದೆ. ಹಾಗಾಗಿ ನಿಮ್ಮ ಕುತಂತ್ರಕ್ಕೆ, ನಿಮ್ಮ ನರಿಬುದ್ಧಿಗೆ ಭಾರತ ತಕ್ಕ ಪಾಠವನ್ನ ಕಲಿಸಿದೆ. ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಆದ್ರೂ ಕೂಡ ನಿಮ್ಮ ನರಿಬುದ್ಧಿಯನ್ನ ನೀವು ತೋರಿಸ್ತಾನೆ ಇದ್ದೀರಾ, ನಿಮ್ಮ ಕುತಂತ್ರ ಬುದ್ಧಿಯನ್ನ ನೀವು ತೋರಿಸ್ತಾನೆ ಇದ್ದೀರಾ. ಉಗ್ರರನ್ನ ಮುಂದೆ ಬಿಟ್ಟು ಭಾರತಕ್ಕೆ ಆಗಾಗ ಆಘಾತವನ್ನ ಉಂಟು ಮಾಡ್ತಾ ಇರ್ತೀರಾ. ಕೊನೆಯಲ್ಲಿ ನಮ್ಗೆ ಗೊತ್ತೇ ಇಲ್ಲ, ನಾವು ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕೂಡ ನಿಮಗೆ ಚೀಮಾರಿಯನ್ನ ಹಾಕ್ತಾ ಇದೆ. ಆದ್ರೂ ಕೂಡ ನೀವು ಬುದ್ಧಿ ಕಲಿತಾ ಇಲ್ಲ.
ಇನ್ನೊಂದು ಕಡೆ ಮುಂದುವರೆದಿರುವಂತಹ ಹಲವಾರು ರಾಷ್ಟ್ರಗಳು ಇವತ್ತು ಭಾರತಕ್ಕೆ ಸಪೋರ್ಟ್ ಇದ್ದಾವೆ, ಭಯೋತ್ಪಾದನೆ ವಿರುದ್ಧವಾಗಿ ಸೆಟೆದು ನಿಂತಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ America, Russia, Israel, Japan, England ಅಂತಹ ರಾಷ್ಟ್ರಗಳು ಇವತ್ತು ಪಾಕಿಸ್ತಾನದ ವಿರುದ್ಧವಾಗಿ ಇವತ್ತು ಧ್ವನಿ ಎತ್ತುತ್ತಾ ಇದ್ದಾವೆ. ಸಾಕಷ್ಟು ಭಾರತೀಯರು ಇವತ್ತು ಅಮೆರಿಕ, ಇಂಗ್ಲೆಂಡ್, ರಷ್ಯಾ, ಕೆನಡಾ ಹೀಗೆ ಬೇರೆ ಬೇರೆ ಭಾಗದಲ್ಲಿ ಇವತ್ತು ಪಾಕಿಸ್ತಾನದ ರಾಯಭಾರಿ ಕಚೇರಿ ಮುಂದೆ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಿಮಗೆ ಬುದ್ಧಿ ಬರ್ತಾ ಇಲ್ಲ. ಈಗ ಚೆನಾಬ್ ನದಿ ಈಗ ಒಣಗೋಗಿದೆ ಸಂಪೂರ್ಣವಾಗಿ. ಚೆನಾಬ್ ನದಿ ಆ ಭಾಗದ ಜನ ಇವತ್ತು ಪಾಕಿಸ್ತಾನಕ್ಕೆ ಬೈತಾ ಇದ್ದಾರೆ, ನಿಮ್ಮ ನರಿ ಬುದ್ಧಿಯಿಂದ ನಮಗೆ ಕುಡಿಯೋಕ್ ನೀರಿಲ್ಲ, ನಿಮ್ಮ ಕುತಂತ್ರ ಬುದ್ಧಿಯಿಂದ ನಮಗೆ ಇವತ್ತು ಕೃಷಿಗೆ ನೀರಿಲ್ಲ. ಆ ಭಾಗದ ಎಂಬತ್ತು ಪರ್ಸೆಂಟ್ ರೈತರಿಗೆ ಇದೇ ಸಿಂಧೂ ನದಿ ನೀರು ಬಳಕೆ ಆಗ್ತಾ ಇತ್ತು. ಸಿಂಧೂ ನದಿ ನೀರು ಇವಾಗ ಸಂಪೂರ್ಣ ಬಂದ್ ಆಗಿದೆ, ಪಾಕಿಸ್ತಾನಕ್ಕೆ ಹರಿತಾ ಇಲ್ಲ. ಇನ್ನೊಂದು ಕಡೆ ಅವರು ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನಾವು ಹೋರಾಡ್ತೀವಿ ಅಂತ ಅಲ್ಲಿಯ ಮುಖಂಡರೆಲ್ಲ ಈಗ ಹೇಳ್ತಾ ಇದ್ದಾರೆ, ಪಾಕಿಸ್ತಾನದ ಸಚಿವರುಗಳೀಗ ಹೇಳ್ತಾ ಇದ್ದಾರೆ. ಆದ್ರೆ ಪದೇ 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 ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರುವಂತಹ ರಾಷ್ಟ್ರ ಅಂತ ಒಂದಿದ್ರೆ, ಅದು ಕೂಡ ಹಿಂಬಾಗಿಲಿನಿಂದ ಜಗಳಕ್ಕೆ ಬರುವಂತಹ ರಾಷ್ಟ್ರ ಅಂತ ಇದ್ರೆ ಅದು ಪರಮ ಪಾಪಿ ಪಾಕಿಸ್ತಾನ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಪಾಕಿಸ್ತಾನ ಜಸ್ಟ್ ಲೈಕ್ ಎ ಸ್ಮಶಾನ. ಏನೋ ಸಿಂಧೂ ನದಿ ನೀರು ನಿಲ್ಲಿಸಿದ್ದಕ್ಕೆ ಕಾನೂನು ಸಮರಕ್ಕೆ ನಾವು ಮುಂದಾಗ್ತೀವಿ ಅಂತ ಪಾಕಿಸ್ತಾನದ ಸಚಿವರುಗಳು ಹೇಳ್ತಾ ಇದ್ದಾರೆ. ಸಿಂಧೂ ನದಿ ನೀರನ್ನ ಯಾಕೆ ನಿಲ್ಲಿಸಿದ್ರಿ, ಇದು ಸರಿಯಾದಂತ ಕ್ರಮ ಅಲ್ಲ ಅಂತ ಪಾಕಿಸ್ತಾನದವರ ವಾದ. ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ನಾವು ವಾದ ಮಾಡ್ತೀವಿ, ವಿಶ್ವ ಬ್ಯಾಂಕ್ ಜೊತೆ ಮಾತುಕತೆಗೂ ಈಗ ಪಾಕ್ ನಿರ್ಧಾರ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪಾಕ್ ಕಾನೂನು ವ್ಯವಹಾರಗಳ ಸಚಿವ ಅಖೀಲ್ ಮಲ್ಲಿಕ್ ಒಂದು ಕಡೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸಿಂಧು ಮತ್ತು ಅದರ ಉಪನದಿಗಳು ಪಾಕಿಸ್ತಾನದ ಜೀವನಾಡಿ. ದೇಶದ ಎಂಬತ್ತು ಪರ್ಸೆಂಟ್ ಕೃಷಿ ಭೂಮಿ ಸಿಂಧು ನೀರನ್ನೇ ಅವಲಂಬಿಸಿದೆ. ಅಂದ್ರೆ ಪಾಕಿಸ್ತಾನದ ಎಂಬತ್ತು ಪರ್ಸೆಂಟ್ ಜನ ರೈತಾಪಿ ವರ್ಗದವರು ಈಗ ಸಿಂಧು ನದಿ ನೀರನ್ನೇ ನಂಬ್ಕೊಂಡಿದ್ದಾರೆ. ಯಾಕೆ ನಿಲ್ಸಿದ್ರಿ? ಅಂತಾರಾಷ್ಟ್ರೀಯ ಕೋರ್ಟ್ ಮೊರೆ ಹೋಗ್ಲಿಕ್ಕೆ ಈಗ ಮುಂದಾಗ್ತಾ ಇದ್ದಾರೆ ಪಾಕಿಸ್ತಾನದವರು. ವಿಶ್ವ ಬ್ಯಾಂಕ್ ಜೊತೆ ಮಾತುಕತೆಗೂ ಈಗ ಪಾಕ್ ನಿರ್ಧಾರಕ್ಕೆ ಮುಂದಾಗ್ತಾ ಇದೆ. ಒಂದು ಕಡೆ ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯನ್ನು ವಹಿಸಬೇಕು ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ ಪಾಕಿಸ್ತಾನದವರು. ಇನ್ನು ಶೆಹಬಾಜ್ ಶರೀಫ್ ಒಂದು ಕಡೆ ಹೇಳ್ತಾ ಇದ್ದಾರೆ, ಇಲ್ಲಿ ಪಾಕಿಸ್ತಾನದ ಪ್ರಧಾನಮಂತ್ರಿಗಳು, ಇದು ಸರಿಯಾದಂತಹ ಕ್ರಮ ಅಲ್ಲ, ಸಿಂಧೂ ನದಿ ನೀರನ್ನ ನೀವು ನಿಲ್ಲಿಸಿದ್ರೆ ನಾವು ತಕ್ಕ ಪಾಠವನ್ನ ಕೊಡ್ತೀವಿ, ತಕ್ಕ ಪಾಠವನ್ನ ನಾವು ಕಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಎಲ್ಲ ಪಾಠಗಳಿಗೂ ಕೂಡ ಭಾರತ ಬದ್ಧವಾಗಿದೆ. ನೀವೇನೇ ಪಾಠ ಕಲ್ಸಕ್ ಬಂದ್ರು ಕೂಡ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪಾಠ ಕಲಿಸ್ಲಿಕ್ಕೆ ಭಾರತ ಈಗ ಮುಂದಾಗಿದೆ.
ವಾಘಾ ಅಠಾರಿ ಗಡಿ ಈಗ ಬಂದಾಗಿದೆ. ಇನ್ನೊಂದು ಕಡೆ ಭಾರತದ ದಾಳಿ ಭೀತಿಯಲ್ಲಿ ಪಾಕಿಸ್ತಾನ ಸೇನೆ ಇದೆ. ಇನ್ನು ಭಾರತದ ದಾಳಿಯನ್ನು ತಡೆಯಲಿಕ್ಕೆ ಪಾಕ್ ವಾಯುಸೇನೆ ಒಂದು ಕಡೆ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಗಡಿ ಭಾಗಗಳಿಗೆ ಹೆಚ್ಚಿನ ಪ್ರಮಾಣದ ಶಸ್ತ್ರಾಸ್ತ್ರಗಳು ಈಗ ರವಾನೆಯಾಗಿದ್ದಾವೆ. ಪಾಕಿಸ್ತಾನದ ಚೀನಾ ಯಾಪ್ ಅನ್ನ ಬಳಸಿಕೊಂಡು ತಲೆಮರೆಸಿಕೊಂಡಿದ್ದಾರೆ. ವಾಯು ಮಾರ್ಗದಲ್ಲಿ ಅನಗತ್ಯ ವಿಮಾನ ಹಾರಾಟಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ. ಶೇಕಡ ಐವತ್ತರಷ್ಟು ವಿಮಾನ ಹಾರಾಟವನ್ನ ಪಾಕ್ ಸೇನೆ ಸ್ಥಗಿತಗೊಳಿಸಿದೆ. ಭಾರತದ ದಾಳಿ ಭೀತಿಯಲ್ಲಿ ಪಾಕಿಸ್ತಾನ ಸೇನೆ ಸಂಪೂರ್ಣವಾಗಿ ನಲುಗಿ ಹೋಗಿದೆ. ಪಾಕಿಸ್ತಾನದ ಸೈನಿಕರು ಸಾಮೂಹಿಕ ರಾಜೀನಾಮೆಗೆ ಮುಂದಾಗ್ತಾ ಇದ್ದಾರೆ. ಪಾಕಿಸ್ತಾನದ ಸೇನಾ ಮುಖಂಡ ಎಲ್ಲಿದ್ದಾರೆ ಅನ್ನೋದೇ ಈಗ ಗೊತ್ತಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಅನಗತ್ಯವಾಗಿ ಎಲ್ ಒ ಸಿಯಲ್ಲಿ, ಲೈನ್ ಆಫ್ ಕಂಟ್ರೋಲ್ನಲ್ಲಿ ಅನಗತ್ಯವಾಗಿ ಇವಾಗ ಗುಂಡಿನ ಚಕಮಕಿ ಮಾಡ್ತಾ ಇದ್ದಾರೆ. ಭಾರತೀಯ ಸೇನೆ ಸಂಪೂರ್ಣವಾಗಿ ಇವಾಗ ಸರ್ವಸನ್ನದ್ಧವಾಗಿದೆ ಪಾಕಿಸ್ತಾನ ಸೇನೆಯನ್ನು ಹೊಡೆದುರುಳಿಸ್ಲಿಕ್ಕೆ. ಪಾಕಿಸ್ತಾನದಲ್ಲಿ ಅಡಗಿರುವಂತಹ ಉಗ್ರರನ್ನ ಸದೆಬಡಿಲಿಕ್ಕೆ ಈಗ ಭಾರತೀಯ ಸೇನೆ ಸಂಪೂರ್ಣವಾಗಿ ಸರ್ವಸನ್ನದ್ಧವಾಗಿದೆ. ಕೇಂದ್ರ ಸರ್ಕಾರ ಸಾಕಷ್ಟು ಮಹತ್ವದ ಚರ್ಚೆಗಳನ್ನ ಮಾಡ್ತಾ ಇದೆ, ಮಹತ್ವದ ಸಭೆಗಳನ್ನ ಮಾಡ್ತಾ ಇದೆ. ಈ ಸಭೆಗಳ ಬೆನ್ನಲ್ಲೇ ಭಾರತೀಯ ಸೇನೆಗೆ ಕೇಂದ್ರ ಸರ್ಕಾರ ಒಂದು ಪರಮಾವಧಿ ಪರಮಾವಧಿ ಒಂದು ಫ್ರೀಡಮ್ ಕೊಟ್ಟಿದೆ. ನೀವು ಯಾವ್ದು ಬೇಕಾದ್ರೂ, ನೀವು ಹೆಂಗ್ ಬೇಕಾದ್ರೂ ಮಾಡಿ, ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀರಾ, ಏರ್ ಸ್ಟ್ರೈಕ್ ಮಾಡ್ತೀರಾ, ಏನ್ ಬೇಕಾದ್ರೂ ಮಾಡಿ ಅಂತ. ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧದ ಕಾರ್ಮೋಡ ಈಗ ಕವಿತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಮಾಸ್ಕೋ ಪ್ರವಾಸವನ್ನೇ ಈಗ ರದ್ದು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ವಿಕ್ಟರಿ ಡೇ ಪರೇಡ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗಿಯಾಗಬೇಕಾಗಿತ್ತು, ಆದ್ರೆ ಅವ್ರು ಹೋಗ್ತಾ ಇಲ್ಲ. ಮೇ ಒಂಬತ್ತನೇ ತಾರೀಕು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು, ಆದ್ರೆ ಎರಡೂ ದೇಶಗಳ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಮೋದಿ ಪ್ರವಾಸವನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ. ಮೋದಿ ಬದಲಿಗೆ ರಷ್ಯಾಕ್ಕೆ ಹಿರಿಯ ಅಧಿಕಾರಿಗಳು ವಿಸಿಟ್ ಕೊಡ್ತಾ ಇದ್ದಾರೆ. ಅಂದ್ರೆ ರಷ್ಯಾದ ಮಾಸ್ಕೋಗೆ ಆ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೋಗಬೇಕಾಗಿತ್ತು, ಆದ್ರೆ ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ. ಕಾರಣ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಷಮ ಗಾಳಿ ಬೀಸ್ತಾ ಇದೆ, ಪರಿಸ್ಥಿತಿ ಹದಗೆಟ್ಟಿದೆ. ಪರಿಸ್ಥಿತಿ ಹದಗೆಟ್ಟಿರೋದು ನಮಗಲ್ಲ, ಪಾಕಿಸ್ತಾನದವರಿಗೆ. ಯಾಕಂದ್ರೆ ಭಾರತೀಯ ಸೇನೆ, ಭೂಸೇನೆ, ವಾಯುಸೇನೆ, ಇಲ್ಲಿ ನೌಕಾಸೇನೆ ಸರ್ವಸನ್ನದ್ಧವಾಗಿ ಗಡಿಯನ್ನ ಸುತ್ತುವರೆದಿದ್ದಾವೆ. ಯಾವುದೇ ಸಂದರ್ಭದಲ್ಲೂ ಯುದ್ಧ ಘೋಷಣೆ ಆದ್ರೆ ರೆಡಿ ಟು ಫೈಟ್ ಅಂತ ಇದ್ದಾರೆ ಭಾರತೀಯ ಸೇನೆ. ಪದೇ ಪದೇ ಭಾರತವನ್ನ ಪಾಕ್ ಕೆಣಕ್ತಾನೆ ಇದೆ. ಮತ್ತೆ ನಾಲಿಗೆ ಹರಿಬಿಟ್ಟಿದೆ ಪಾಕಿಸ್ತಾನ ಸಂಸದೆ ಪಲ್ವಾಶ ಅನ್ನೋದು ಗೊತ್ತಾಗ್ತಾ ಇದೆ. ಅಯೋಧ್ಯೆಯಲ್ಲಿ ಹೊಸ ಬಾಬ್ರಿ ಮಸೀದಿ ನಿರ್ಮಾಣ ಮಾಡ್ತೀವಿ, ಇದು ಅಲ್ಲಿಯ ಸಚಿವೆ ಹೇಳ್ತಾ ಇರುವಂತ ಮಾತು. ಪಾಕ್ ಸೈನಿಕರು ಇಟ್ಟಿಗೆ ಇಡುವ ಕಾಲ ದೂರ ಇಲ್ಲ, ರಾಮ ಮಂದಿರ ಧ್ವಂಸ ಮಾಡಿ ಮಸೀದಿ ಕಟ್ತೀವಿ. ನೋಡಿ, ಒಬ್ರು ಸಚಿವರಾದವರು, ಅಲ್ಲಿಯ ಶಾಸಕರಾದವರು, ಒಂದು ರಾಜಕೀಯ ಪಕ್ಷದಲ್ಲಿದ್ದವರು, ಒಬ್ರು ಸಂಸದೆ ಆದಂತವರು ಹೇಳುವಂತ ಮಾತಾಯ್ತು. ಪ್ರಚೋದನಕಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಲ್ಲಿಯ ಸಚಿವರುಗಳು, ಸಂಸದರು, ಶಾಸಕರುಗಳು.
ಉನ್ನತ ಮಟ್ಟದಲ್ಲಿರೋರು, ಸಾರ್ವಜನಿಕ ಜೀವನದಲ್ಲಿ ಬದುಕ್ತಾ ಇರೋರು. ನೋಡಿ, ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಅಯೋಧ್ಯೆ ರಾಮ ಮಂದಿರವನ್ನ ಕೆಡವಿ ಬಾಬ್ರಿ ಮಸೀದಿ ಕಟ್ಟುವಂತಹ ಸಮಯ ಹತ್ರ ಬರ್ತಾ ಇದೆ ಅಂತ ಅಲ್ಲಿಯ ಸಂಸದೆಯೊಬ್ಬರು ಹೇಳ್ತಾ ಇರುವಂತಹ ಮಾತು.
यहाँ पच्चीस करोड़ लोग और पाकिस्तान को धमकाते हैं तो ये पता होना चाहिए कि उस फौज में तकसीम है, उस फौज का कोई सिख सिपाही, कोई सिख फौजी पाकिस्तान पर हमला करने को तैयार नहीं है, पाकिस्तान से जंग करने को तैयार नहीं है, क्योंकि उनके लिए गुरु नानक की धरती है, उनके लिए ये पाक धरती है। इस धरती के चप्पे चप्पे पे गुरु नानक के कदम पड़े हैं। और ये यहाँ मैं सिखों के जो लीडर हैं गुरपतवंत सिंह पन्नू, उनकी जुर्रत को सलाम पेश करना चाहिए हमें हाउस को, जिन्होंने कहा है कि भारतीय पंजाब से कोई भारतीय फौज इस तरफ हो नहीं आने देंगे। और ये धमकी हमें ये देते हैं कि हमारी लाशें बिछाएंगे, तो इनको पता होना चाहिए कि फौज सिर्फ छह सात लाख नहीं है। यहाँ पच्चीस करोड़ लोग जो है वक्त आने पर ये फौज के साथ हैं और ये इंशाअल्लाह ताला सिपाही बनेंगे। जनाब।
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.